ಹೋಟೆಲ್ಕ ಕರ್ಕೊಂಡು ಹೋಗ್ತಾನೆ. ಇದ್ರಾಗ ಏನದ? ಅವಾಗವಾಗ ಮನೆಗೆ ಪೌಣ್ಯರು ಬರ್ತಿದ್ರು ಅಂದ್ರೆ ಹೇಳೋದವ್ರಿಗೆ ಏನು, ಬೀಗ್ರ ಈ ಮನೆಯೊಳಗೆ ನಂದು ಅನ್ನೋದೇನೂ ಇಲ್ಲ, ಎಲ್ಲ ನಿಮ್ಮದ ಅನ್ರಿ. ಅವರು ಬರಿಗೈಲಿ ಬರ್ತಿದ್ರಂದ್ರೆ ಮುಂದಿನ ಸಲ ಬರಿಗೈಲಿ ಬರೋದಿಲ್ಲ, 2 ಡಜನ್ ಬಾಳೆಹಣ್ಣು ಹಿಡ್ಕೊಂಡು ಬರ್ತಾರೆ. ನಿಂದನ್ನೋದ್ರೊಳಗೆ ಅಷ್ಟು ಶಕ್ತಿ ಸಾಮರ್ಥ್ಯದ. ಮುಂಜಾನಿಂದ ಸಂಜೆ ತನಕ ಏನನ್ನೋದು ಗೊತ್ತಾಯ್ತಲ್ಲ. ದೇವ್ರ ಕೋಣ್ಯಾಗ ದೇವರಿಗೆ ನಿಂದ ಅನ್ನೋದು, ಅಡಿಗೆ ಮನೆಯೊಳಗೆ ಮಡದಿಗೆ ನಿಂದ ಅನ್ನೋದು, ಗೆಳೆಯರಿಗೂ ನಿಂದ ಅನ್ನೋದು, ಆ ಬಳಿಕ ಪೌಣ್ಯರಿಗೂ ನಿಂದ ಅನ್ನೋದು. ಮುಂಜಾನಿಂದ ಸಂಜೆ ತನಕ ಎಲ್ಲ ನಿಂದ ನಿಂದ ಅನ್ಕೋತ ರಾತ್ರಿ 10ಕ್ಕೆ ಹೊಟ್ಟೆ ತುಂಬ ಉಂಡು ಬಾಗಲ ಮುಂದಕ್ಕೆ ಮಾಡಿ ಇದು ಎಲ್ಲ ನಂದಪ್ಪ ಅಂದ್ಬಿಟ್ರೆ ಕಣ್ ತುಂಬ ನಿದ್ದೆ ಹತ್ತತ್ ನೋಡು. ನಿದ್ರೆ ಮಾಡಕ್ಕೆ ನಿದ್ದೆ ಗುಳಿಗೆನ ತೊಗೋಬೇಕಂತೇನಿಲ್ಲ, ನಿಂದ ನಿಂದ ಅನ್ಕೋತ ಮಲಗುವಾಗ ಅಟ್ಟ ಇದು ಎಲ್ಲ ನಂದೈತಿ, ಯಾರದು ಇಲ್ಲ ಅಂದ್ಬಿಟ್ರೆ ನಿದ್ದೆ. ಇದು ಒಂದು ಸೂತ್ರ ಗೊತ್ತಾತಲ್ಲ. ನೀವು ಮನೆಗೆ ಹೋದ ಬಳಿಕ ಅನ್ರಿ, ಇನ್ನು ಇಂದಿನಿಂದ ಈ ಮನೆಯೊಳಗೆ ನಂದನ್ನೋದೇನೂ ಇಲ್ಲ, ಎಲ್ಲ ನಿಮ್ಮದ ಅನ್ರಿ. ಮತ್ತು ಅವ್ರು ಗಟ್ಟುಳರಿದ್ರೆ ಪೆನ್ ಪೇಪರ್ ಹಿಡ್ಕೊಂಡು ನಿಂತಿರ್ತಾರೆ, ಸಹಿ ಮಾಡು, ಇದನ್ನು ಸೂತ್ರ ಯಾರು ಹೇಳ್ಯಾರೋಡು ಅವ್ರ ಹಿಂದೆ ನಡಿ, ಸುಮ್ಮ ಅನ್ಬೇಕು. ಮತ್ತು ಕಾಯಂ ಇದನ್ನ ಅನ್ಕೊಂತ ನಿಂತಾರೆ, ಮತ್ತು ಅವ್ರ ತಲೆ ಕೆಟ್ಟ ಪೆನ್ನ ಪೇಪರ್ ಸಹಿ ಮಾಡಿಸ್ಕೊಂಡು ಕೈ ಬಿಡ್ತಾರೆ ನಿಮ್ಮನ್ನು. ಅದಕ್ಕೆ ಏನು ಮಾಡೋದು? ಸೂತ್ರ ಎಷ್ಟು ಚಲೋ ಐತಿಲ್ಲ. ನಂದಂದೇವಿ ಜಗಳ, ನಿಂದಂದೇವಿ ಯಾರಿಗೂ ತ್ರಾಸಿಲ್ಲ. ಒಂದು ಶಬ್ದ ಇಷ್ಟು ಕೆಲಸ ಮಾಡ್ತದ. ಅದಕ್ಕೆ ಅವ್ರು ಏನು ಹೇಳ್ಯಾರ, ಎಲ್ಲರಿಗೂ ಹಿತ ಆಗುವಂಗ, ಎಲ್ಲರಿಗೂ ಸಂತೋಷ ಆಗುವಂಥ ಮಾತುಗಳನ್ನು ನೀ ಆಡು. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾದರಿದ್ರತ. ಎಂಥ ಅದ್ಭುತ ಮಾತು ಹೇಳಿದಾರ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ. ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಜೀವರಾಶಿಗಳಿಗೆ ಸಂತೋಷ ಆಗುವಂತಹ ಮಾತುಗಳನ್ನು ನೀ ಆಡು. ಆ ಬಳಿಕ ಹೇಳ್ತಾರ, ಮಾತಿಗೇನಾದರೂ ಬಡತನದ ಏನು? ಭಾಳಂದ್ರೆ ನಮಗೆ ಬಂಗಾರ ಇಲ್ಲ, ಬೆಳ್ಳಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ನಾವು ಬಡವರದೀವಿ ಅಂತ ಹೇಳಾಕ ಬರ್ತದ.
ಆದ್ರೆ ನಾ ಮಾತಿನೊಳಗೆ ಭಾಳ ಬಡವದೀನಿ ಅನ್ನೋರು ಒಬ್ಬರ ಸಿಗ್ತಾರೆ ಏನು ಜಗತ್ತಿನೊಳಗೆ? ಯಾರೂ ಸಿಗೋದಿಲ್ಲ. ಅದಕ್ಕೆ ಇಷ್ಟೆಲ್ಲ ದೇವರು ಭಾಷೆಯನ್ನು ಕೊಟ್ಟಾನಂದ ಬಳಿಕ, ನುಡಿಯನ್ನು ಕೊಟ್ಟಾನಂದ ಬಳಿಕ ಒಂದಿಷ್ಟು ಹಿಂಗೆ ನುಡಿಬೇಕಲ್ಲ, ಜಗತ್ತು ಸಂತೋಷ ಪಡಬೇಕು, ಆನಂದ ಪಡಬೇಕು. ಹಂಗೆ ನೀನು ಮಾತಾಡುವುದನ್ನು ಕಲಿಬೇಕು. ಈಗ ಅಪ್ಪಗಳು ಮಾತಾಡ್ತಿದ್ದಾರಲ್ಲ, ಏನು ಮಾತು ಅವ್ರ ಮಾತು. 50 ವರ್ಷಗಳ ಕಾಲ ಪ್ರವಚನ ಮಾಡಿದರು. ಒಬ್ಬನೂ ಸಹಿತ ಒಂದು ದಿವಸ ಹಿಂಗ್ಯಾಕೆ ಮಾತಾಡಿದ್ರಿ ಅಪ್ಪಗಳು, ಹಿಂಗೆ ಮಾತಾಡ್ಬೇಕಾಗಿತ್ತಂತ ಒಬ್ಬನೂ ಹೇಳಿಲ್ಲ. ಹಂಗೆ ಮಾತಾಡಿದರು. ಯಾರ ಮನಸ್ಸಿಗೆ ನೋವು ಮಾಡಲಿಲ್ಲ, ಯಾರಿಗೂ ದುಃಖ ಅನ್ನಿಸ್ಲಿಲ್ಲ. ಅವರ ಆಡಿದ ಮಾತುಗಳೆಲ್ಲವೂ ಜ್ಯೋತಿರ್ಲಿಂಗಗಳು, ಸತ್ಯದ ಹೊಳಹುಗಳು, ಪ್ರತಿಯೊಂದು ಮಾತುಗಳು ಮಂತ್ರಗಳು. ಎರಡೇ ಎರಡು ಮಾತುಗಳನ್ನು ಆಡ್ಕೋತ ಇದ್ದರು ಜೀವನದ ತುಂಬೆಲ್ಲ. ಅವರು ಪ್ರವಚನ ಕೇಳಾಕ ಒಂದು ಧರ್ಮದವರಲ್ಲ, ಒಂದು ಜಾತಿಯವರಲ್ಲ, ಒಂದು ಮತದವರಲ್ಲ, ಎಲ್ಲರೂ ಬರ್ತಿದ್ರು. ಆದ್ರೆ ಒಂದು ಧರ್ಮಕ್ಕಾಗಲಿ, ಒಂದು ಮತಕ್ಕಾಗಲಿ, ಒಂದು ಪಂಥದವರಿಗಾಗಲಿ ಯಾರಿಗೂ ಸಹಿತ ಅವರ ಪ್ರವಚನದೊಳಗೆ ಒಂದೂ ಸಹಿತ ಹುಡುಕ್ಯಾಡಿದ್ರೂ ಬಿರುನುಡಿಗಳು ಸಿಗುತ್ತಿರಲಿಲ್ಲ. ಇದು ಮಾತನಾಡುವ ಕಲೆ. ನಾವು ಅಂಥವ್ರು ನೋಡಿ ಒಂದಿಷ್ಟು ಏನು ಮಾಡೋದು, ಮಾತನಾಡೋದನ್ನು ಕಲಿಯೋದದ. ಅದಕ್ಕೆ ದೇವ್ರ ಬಾಯಿ ಕೊಟ್ಟನಂತ ಬರೀ ಬೈಕೋತ ತಿರುಗಾಡೋದಲ್ಲ, ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಈಗ ಮನೆಗೆ ಬರ್ತಾರಲ್ಲ, ಯಾರಾದರೂ ಮನೆಗೆ ಬಂದಾಗ ಒಂದಿಷ್ಟು ನಮಸ್ಕಾರ ಮಾಡು, ಒಳಗೆ ಬನ್ನಿ ಅಂತ ಒಂದಿಷ್ಟು ಕಲಿಸ್ಬೇಕು ಮಕ್ಕಳಿಗೆ. ಈಗ ಅಂತಿರ್ತಾರೋಡು, ಹಳ್ಳ್ಯಾಗ ಭಾಳ ಮಜಾ ಇರ್ತಾರೆ. ಈಗ ಸ್ವಾದರ ಮಾವು ಬಂದಂದ್ರೆ ಏನು ಮಾಡ್ತಾರೆ ಗೊತ್ತದಾನ? ಆ ಹುಡುಗನ ಸ್ವಾದರ ಮಾವ ಇವ್ರ ಬಗಲಾಗ ಎತ್ಕೊಂಡು ನಿಂತಿರ್ತಾಳೆ ತಾಯಿ. ಸ್ವಾದರ ಮಾವು ಬಂದಂದ್ರೆ ನಿಮ್ಮ ಮಾವ ಬಂದ ನೋಡ ನಮಸ್ಕಾರ ಮಾಡು ಅನ್ನೋದಿಲ್ಲ, ನಿಮ್ಮ ಮಾವ ಬಂದ ನೋಡು ಕಾಲು ತೋರಿಸ್ ಕಾಲು ತೋರಿಸ್ ಅಂತಾರೆ. ಅವ ಏನು ಮಾಡ್ತಾನ, ಬರೀ ಕಾಲು ಅಟ್ಟ ತೋರಿಸೋದಿಲ್ಲ, ಮಾವನ ಒಂದು ಕೈ ನೋಡೇ ಬಿಡ್ತಾನ ಅವ. ಹಿಂಗೆ ಕಲಿಸೋದಲ್ಲ, ಇದು ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೆಸೋದು ಉಳಿಸೋದು ನಮ್ಮ ನಿಮ್ಮೆಲ್ಲರ ಕೈಯೊಳಗದ. ಅದಕ್ಕೊಂದಿಷ್ಟು ಮಾತಾಡೋದು ಕಲಿಸ್ಬೇಕು ಮಕ್ಕಳಿಗೆ, ಒಳ್ಳೆಯ ಭಾಷೆಯನ್ನು ಕಲಿಸ್ಬೇಕು. ಈಗೇನಾಗ್ಯದ ಗೊತ್ತದನು, ಶಹರದೊಳಗೆ ನಾವು ಮಕ್ಕಳು ಕೋಣೆಯೊಳಗೆ ಕದ ಮುಚ್ಕೊಂಡು ಕುಂತು ಅಂದ್ರೆ ನಮ್ಮ ಸಂಬಂಧಿಕರು ಬಂದ್ರೂ ಮಾತಾಡಿಸೋದಿಲ್ಲ, ನಮ್ಮ ಹಿತೈಷಿಗಳು ಬಂದ್ರೂ ಮಾತಾಡೋದಿಲ್ಲ. ಗಪ್ಪಗಾರ ಕೋಣ್ಯಾಗ ಕದ ಹಾಕ್ಕೊಂಡು ಕುಂತು ಬಿಟ್ಟಿರ್ತವು. ಅವ್ರ ತಂದೆ ತಾಯಿ ಅಂತಾರೆ, ಹೊರಗೆ ಬಂದರ ಬಾ, ಇಲ್ಲಿ ನಮಗೆ ಆತ್ಮೀಯರು ಬಂದಾರ, ನಮ್ಮ ಬಂಧು ಬಳಗ ಬಂದಾರ, ಇವ ನಿಮ್ಮ ಮುತ್ಯ ನೋಡು, ನಿಮ್ಮ ಆಯಿ ನೋಡು ಅಂತ ಇವ್ರು ಹೇಳಿಕೊಟ್ರು ಅವಕ್ಕೆ ಬಾಯ ಬರೋದಿಲ್ಲ. ಅವ್ರ ಬಾಯಿ ಹೆಂಗಾಗಿರ್ತೈತಿ ಅಂದ್ರೆ ಬೊಂಬೈ ಆದಂಗಾಗಿರ್ತೈತಿ. ಕಲಿಸ್ಬೇಕು ಮಕ್ಕಳಿಗೆ ಒಂದಿಷ್ಟು ಮನೆ ಬಾಗಿಲಿಗೆ ಬಂದವರಿಗೆ ನಮಸ್ಕಾರ, ಒಳಗೆ ಬನ್ನಿ, ಇದು ದೇಶದ ಸಂಸ್ಕೃತಿ. ನೀವೇನು ಕೊಡೋದು ಬೇಡ, ತಗೊಳ್ಳೋದು ಬೇಡ. ಬಸವಣ್ಣವ್ರಂತಾರ, ಏನು ಬಂದಿರಿ ಹದುಳವಿದ್ದಿರಿ ಎಂದಡೆ ನಿಮ್ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರಿ ಎಂದಡೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ವ ನಮ್ಮ ಕೂಡಲ ಸಂಗಮ ದೇವ. ಮನಿ ಬಾಗಿಲಿಗೆ ಯಾರು ಬೇಕಾದವರು ಬರಲಿ, ಪರಿಚಿತರು ಬರಲಿ, ಅಪರಿಚಿತರು ಬರಲಿ, ಸಂಬಂಧಿಕರು ಬರಲಿ, ಮತ್ತೊಬ್ಬರು ಬರಲಿ, ಯಾರು ಯಾಕೆ ಬರೋಲ್ರಕ್ಕ? ಮನೆ ಬಾಗಿಲಿಗೆ ಬಂದಾರಂದ್ರೆ ಏನು ಮಾಡೋದು? ಯಾವಾಗ ಬಂದಿರಿ, ಆರಾಮದಿರೇನು, ಒಳಗೆ ಬನ್ನಿ ಇಟ್ಟ ಹೇಳೋದು. ಒಳಗೆ ಬಂದು ಕೂಟ್ಲೇನ ಒಂದಿಷ್ಟು ಕುಳಿತುಕೊಳ್ಳಿ. ಅವರು ಬಂದವರು ನಿಮ್ಮ ಮನ್ಯಾಗ ಕುಂತ್ರಂದ್ರೆ ನೆಲ ತಗ್ಗು ಬೀಳ್ತೈತಿನ ಅದು. ನೀವು ಕುಂತ್ರ ಬಿದ್ದಿಲ್ಲ, ಮತ್ತು ಅವರು ಕುಂತ್ರೆ ಹೆಂಗೆ ಬೀಳ್ತದ? ಕುಳ್ಳಿರಿ ಎಂದಡೆ ನೆಲ ಕುಳಿ ಹೋಗುವುದೇ. ಮುಖಕ್ಕೆ ಮುಖ ದರ್ಶನ ಆದ ತತ್ ಕ್ಷಣದೊಳಗೆ ಮಾತಾಡಿಸಿದ್ರು ಅಂದ್ರೆ ಶಿರ ಹೊಟ್ಟಿ ಒಡಿತೈತಿನದು, ಸಿಡಿದು ಬೀಳ್ತೈತೇನು? ಕೆಲವ್ರು ಹಿಂಗಿರ್ತಾರೆ, ಅಲ್ಲಿ ಬರ್ತಾನಂದ್ರೆ ಇಲ್ಲ ಇಲ್ಲೇ ಬಾಗಲ ಒತ್ತಿರ್ತಾರೆ. ದ್ವೇಷ, ಯಾಕಾರ ಬಂದಪ್ಪ ನಮ್ಮ ಮನೆ ಬಾಗಿಲಿಗೆ, ಒಳಗೆ ತುಂಬಿರ್ತದ. ಇದನ್ನು ತುಂಬಿಕೊಂಡು ನಾವು ಎಷ್ಟು ವರ್ಷ ಪ್ರವಚನ ಕೇಳಿದ್ರು, ಎಂತೆಂಥ ದಾರ್ಶನಿಕರು ಬರೆದ ಗ್ರಂಥಗಳನ್ನು ಓದಿದ್ರು ನಿಷ್ಪ್ರಯೋಜಕ. ಏನೂ ಮಾಡೋದು ಬೇಡ, ನಾವು ರೊಕ್ಕ ರೂಪಾಯಿ ಕೊಡೋದು ಬೇಡ ಬಂದವರಿಗೆ. ಯಾವಾಗ ಬಂದಿರಿ, ಆರಾಮದಿರೇನು, ಒಂದಿಷ್ಟು ಹಾಲು ಕುಡಿತೀರೋ ನೀರು ಕುಡಿತೀರೋ. ಇದ ದೇಶದೊಳಗೆ ಒಬ್ಬ ಹೊರದೇಶದ ವ್ಯಕ್ತಿ ಬಂದಿದ್ದ, ಕತಿ ಕೇಳಿ ಎಷ್ಟು ಚಲೋ ಅದ. ಅಪ್ಪುಗಳ ಕತಿ ನಾವು ಹೇಳುವು ಯಾವ ಹೊಸವಲ್ಲಿವು, ಸುಮ್ಮ ನೆನಪ ಮಾಡೋದು ನಿಮಗೆ. ಹೊರದೇಶದ ವ್ಯಕ್ತಿ ನಮ್ಮ ದೇಶಕ್ಕೆ ಬಂದಿದ್ದ. ಯಾಕೆ ಬಂದಿದ್ದ ಅಂದ್ರೆ, ಭಾರತ ದೇಶ ಅಂದ್ರೆ ಬಡತನದ ಹಳ್ಳಿಗಳಿಂದ ಕೂಡಿಕೊಂಡದ.
ಭಾರತ ದೇಶದೊಳಗೆ ಬಡತನ ತುಂಬ್ಯದ. ಅದಕ್ಕೆ ಎಷ್ಟರೇ ಬಡತನ ತುಂಬಿರಬೇಕು ಭಾರತ ದೇಶದೊಳಗಂತ ಸಂಶೋಧನೆ ಮಾಡಾಕ ಬಂದಿದ್ದ ಹೊರದೇಶದ ವ್ಯಕ್ತಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಸಹಿತ ತಿರುಗಾಡ್ಕೋತ ತಿರುಗಾಡ್ಕೋತ ಶೋಧ ಮಾಡ್ತಿದ್ದ. ಒಂದು ದಿವಸ ಹಿಂಗಾಯ್ತಲ್ಲ, ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ನಡ್ಕೋತ ಹೊರಟಿದ್ದ. ಬಿಸಿಲಿನ ತಾಪಾಗಿತ್ತು, ಒಂದಿಷ್ಟು ಸುಸ್ತನಿಸಿತ್ತು, ಆಯಾಸಗೊಂಡಿದ್ದ. ಒಂದಿಷ್ಟು ನೀರು ಸಿಕ್ಕರೆ ಸಾಕಪ್ಪ ಅಂತ ಅನಿಸಿತ್ತು ಅವನಿಗೆ. ಯಾರಿಗೆ? ಹೊರದೇಶದ ವ್ಯಕ್ತಿಗೆ. ಅಂಥ ಒಬ್ಬ ಹೊರದೇಶದ ವ್ಯಕ್ತಿ ನೀರನ್ನು ಬಯಸಿ ನಡ್ಕೋತ ನಡ್ಕೋತ ಬರುತ್ತಿದ್ದ, ಮುಂದಿನ ಹಳ್ಳಿಗೆ ಹೊರಟಿದ್ದ. ಆ ಹಳ್ಳಿ ದಂಡಿಯೊಳಗೆ ಒಂದು ಗುಡಿಸಲು ಮನೆ ಇತ್ತು. ಮನೆ ಮುಂದೆ ಒಂದು ಆಕಳಿತ್ತು. ಒಬ್ಬ ತಾಯಿ ಆಕಳ ಹಿಂಡುತ್ತಿದ್ದಳು. ಒಬ್ಬ ತಾಯಿ ಆಕಳ ಹಿಂಡ್ಕೊಳ್ಳಾಕತ್ತಿದ್ಲು. ಅದನ್ನು ಇವ ನೋಡಿದ. ನೋಡಿ ಮತ್ತು ಭಾಳ ನೀರಡಿಸಿ ಬಂದಿದ್ನಲ್ಲ, ಹೋಗಿ ಆ ತಾಯಿಗೆ ನಮಸ್ಕಾರ ಅಂತ ಹೇಳಿದ. ತಾಯಿನೂ ನಮಸ್ಕಾರ ಮಾಡಿದ್ಲು. ನಾ ಭಾಳ ದೂರದಿಂದ ನಡ್ಕೋತ ಬಂದೀನಿ, ಬಿಸಿಲಿನ ತಾಪವನ್ನು ತಾಳಕ್ಕಾಗೋಲ್ದು, ಒಂದು ಗುಟುಕ ಒಂದು ಗ್ಲಾಸ್ ನೀರು ಕೊಟ್ಟರೆ ಭಾಳ ಚಲೋ ಆಗತೈತಿ ಅಂತ ಹೊರದೇಶದ ವ್ಯಕ್ತಿ ನಮ್ಮ ದೇಶದ ಹೆಣ್ಮಗಳಿಗೆ ಕೇಳಿದ. ಆವಾಗ ಅದೇ ಕ್ಷಣ ಹಿಂಡುದು ಬಿಟ್ಲು, ಒಳಗೆ ಹೋದಳು. ಇವನಿಗೆ ಸಂತೋಷ, ಒಳಗೆ ಹೋಗ್ಯಾಳಂದ್ರೆ ಒಂದು ಗ್ಲಾಸ್ ನೀರು ತಗೊಂಡು ಬಂದು ಕೊಡ್ತಾಳ, ನನ್ನ ತೃಷೆಯನ್ನು ಹಿಂಗಿಸ್ತಾಳ ಅಂತ ತಿಳ್ಕೊಂಡು ಆನಂದ ಪಟ್ಟಿದ್ದ. ಒಳಗೆ ಹೋದ ಹೆಣ್ಮಗಳು ಇವ ಏನು ಬೇಡ್ಯಾನ? ನೀರು ಕೇಳ್ಯಾನ. ಹೆಣ್ಮಗಳು ಏನು ಮಾಡಿದ್ಲು? ಹಾಲೇನು ಹಿಂಡಿದ್ಲಲ್ಲ, ಈ ಹಾಲು ತಗೊಂಡು ಹೋಗಿ ಒಲೆ ಮ್ಯಾಗಿಟ್ಟು ಕಾಯಿಸಿ ಸಕ್ಕರೆ ಹಾಕಿ ಇವನಿಗೆ ತಂದು ಕೊಟ್ಲು. ಎಲ್ಲಿಲ್ಲದ ಸಂತೋಷ ಆಯಿತು. ತನ್ನ ಪುಸ್ತಕದೊಳಗೆ ಬರದ, ಏನು ಬರದ ಹೊರದೇಶದವ? ನಾವು ಹೊರದೇಶದವರು ಬಹಿರಂಗದೊಳಗೆ ಸಿರಿವಂತರು, ಆದ್ರೆ ಭಾರತ ದೇಶದವರು ಹೊರಗೆ ನೋಡಾಕ ಬಡವರದಾರ, ಆದ್ರೆ ನೀರು ಕೇಳಿದ್ರೆ ಹಾಲು ಕೊಡುವಂಥ ಶ್ರೀಮಂತರದಾರ ಭಾರತ ದೇಶದೊಳಗಂತ ಬರದಾನ. ಅಂಥ ದೇಶದೊಳಗೆ ನೀರು ಕೇಳಿದ್ರೆ ಹಾಲು ಕೊಟ್ಟವರು ನಾವು. ಮತ್ತು ನೀರು ಕೇಳಿದ್ರಪ್ಪ ಅಂದ್ರೆ ನೀರಾರ ಕೊಡ್ಬೇಕಲ್ಲ, ಹಾಲು ಕೊಡಲಿಲ್ಲ ಅಂದ್ರೆ ಅಟ್ಟ ಹೋತು. ಅಂದ್ರೆ ಈ ದೇಶದೊಳಗೆ ಹುಟ್ಟಿದಕ್ಕೂ ಸಾರ್ಥಕತೆ ಬರ್ತದೆ. ಅದಕ್ಕೆ ಸುಮ್ಮ ಪುರಾಣ ಪುಣ್ಯಕತೆ ಪ್ರವಚನ ಅಂದ್ರೆ ಕೇಳಿ ಮರೆಯುವುದಲ್ಲ, ಒಂದಿಷ್ಟು ತಿಳ್ಕೊಂಡು ಬದುಕುವುದದ. ಅದಕ್ಕೊಂದಿಷ್ಟು ಏನು ಮಾಡೋದು, ಯಾರಾದರೂ ಬಂದವ್ರ ಜೊತೆಗೆ ಹೇಳ್ಯಾರಲ್ಲ, ಹಳ್ಳಿಯೊಳಗೆ ಹೇಳಿಲ್ಲ ಒಂದು ಮಾತು, ಏನೂ ಇರದಿದ್ರೂ ಚಿಂತಿಲ್ಲ, ಬೆಲ್ಲ ಕೊಡದಿದ್ರೂ ಚಿಂತಿಲ್ಲ, ಬೆಲ್ಲದಂಥ ಎರಡು ಮಾತು ಆಡ್ಕೋತ ಇರ್ಬೇಕಂತ ಹೇಳಿದ್ದಾರೆ. ಅದಕ್ಕೊಂದಿಷ್ಟು ಒಳ್ಳೆಯ ಮಾತುಗಳನ್ನು ನೀನು ಆಡ್ಕೋತ ಇರು ಮನುಷ್ಯನೇ ಅಂತ ತಿಳ್ಕೊಂಡು ಬಲ್ಲವರು ಹೇಳಿದಾರ. ಮಾತಿನೊಳಗೆ ವ್ಯತ್ಯಾಸ ಆಯಿತು, ಬದುಕು ಕೆಟ್ಟು ಹೋಗುತ್ತದೆ. ಆದ್ದರಿಂದ ಬಿರುನುಡಿಗಳನ್ನು ಆಡಲಿಕ್ಕೆ ಹೋಗಬಾರದು, ಕೆಟ್ಟ ಶಬ್ದಗಳನ್ನು ಬಳಸಬಾರದು. ಮನೆ ಬಾಗಿಲಿಗೆ ಬಂದವರಿಗೆ ಅಪಮಾನ ಆಗುವಂಥ ಮಾತುಗಳನ್ನು, ಮನಸ್ಸಿಗೆ ನಾಟುವಂಥ ನಿಂದೆಯ ನುಡಿಗಳನ್ನು ಅಪ್ಪಿ ತಪ್ಪಿ ಆಡಕ್ಕೆ ಹೋಗಬಾರದು. ಯಾಕೆ ಆಡಬಾರದಂದ್ರೆ, ಆಡಿದವ್ರ ಕತಿ ಕೇಳಿರಿಲ್ಲ. ಮಹಾಭಾರತ ಪಂಚಪಾಂಡವರು 101 ಜನ ಕೌರವರ ಕತಿ ಕೇಳಿರಿಲ್ಲ. ಮಹಾಭಾರತ ಎದರ ಸಲುವಾಗಿ ಆಯಿತು? ಒಂದ ಒಂದು ಮಾತು ಕಾರಣ ಆಯಿತು. ಪಾಂಡವರು ಒಂದು ಔತಣಕೂಟವನ್ನು ಏರ್ಪಾಟು ಮಾಡಿದ್ರು. ಔತಣಕೂಟ ಅಂದ್ರೆ ಸುತ್ತಮುತ್ತ ಇರತಕ್ಕಂಥ ರಾಜ ಮಹಾರಾಜರಿಗೆ ಊಟಕ್ಕೆ ಕೇಳಿದ್ರು. ಯಾರು? ಪಾಂಡವರು ಹೇಳಿದ್ರು. ಸುತ್ತಮುತ್ತಲಿನ ಎಲ್ಲ ರಾಜ ಮಹಾರಾಜರಿಗೆ ಔತಣಕೂಟವನ್ನು ಏರ್ಪಡಿಸಿ ಊಟಕ್ಕೆ ಹೇಳಿದ್ರು. ಅದೇ ಪ್ರಕಾರ ದುರ್ಯೋಧನ ಮಹಾರಾಜನಿಗೂ ಹೇಳಿದ್ರು ಪಾಂಡವರು. ಎಲ್ಲ ಮಹಾರಾಜರು ಆಮಂತ್ರಣದ ಪ್ರಯುಕ್ತವಾಗಿ ಎಲ್ಲರೂ ಬಂದರು. ಆದ್ರೆ ದುರ್ಯೋಧನ ಬಂದ, ಸ್ವಲ್ಪ ವಿಳಂಬ ಮಾಡಿ ಬಂದ, ಸ್ವಲ್ಪ ಲೇಟಾಗಿ ಬಂದ. ಬಂದ ತಕ್ಷಣ ಮ್ಯಾಲ ಅರಮನೆ ಮ್ಯಾಲ ದ್ರೌಪದಿ ನಿಂತಿದ್ದಳು. ಈಗ ಯಾರು ಬಂದರು? ಸೋದರ ಮಾವ ಬೇರೆ ಯಾರೂ ಅಲ್ಲ, ಸೋದರ ಮಾವ ದುರ್ಯೋಧನ ಬಂದ. ಆದ್ರೆ ಅರಮನೆಯೊಳಗೆ ನಾವು ಪರಿಷೆ ಅಂತೀವಲ್ಲ, ಕಲ್ಲು ಅಂತೀವಲ್ಲ, ಎಂಥವು ಜೋಡಣ ಮಾಡಿದ್ರು ಅರಮನೆಯೊಳಗೆ ಪಾಂಡವ್ರಂತ ಕೇಳಿದ್ರೆ ನೀರಿನ ಆಕಾರದ ಕಲ್ಲುಗಳನ್ನು ಜೋಡಣ ಮಾಡಿದ್ರು. ನೀರು ಕಂಡಂಗೆ ಕಾಣಿಸ್ತಿತ್ತು ನೆಲ. ಆವಾಗ ದುರ್ಯೋಧನನಿಗೆ ಅನಿಸಿತು, ಬಹುತೇಕ ನಾನಂದ್ರೆ ಇವರಿಗೆ ಆಗಿ ಬರೋದಿಲ್ಲ ಪಾಂಡವರಿಗೆ, ಬೇಕಂತ ಔತಣಕೂಟವನ್ನು ಏರ್ಪಾಟು ಮಾಡಿ ನನ್ನ ಏನೋ ಒಂದು ಅಪಹಾಸ್ಯ ಮಾಡ್ಬೇಕಂತ ನಾನು ಬರು ಅರಮನೆಯೊಳಗೆ ಹಾದಿಯೊಳಗೆ ನೀರು ಚೆಲ್ಯಾರ ಅಂತ ತಿಳ್ಕೊಂಡು ಏನು ಉಟ್ಕೊಂಡು ಬಂದಿದ್ನಲ್ಲ ದೋತ್ರ, ಅದನ್ನು ಮೊಣಕಾಲ್ತನ ಏರಿಸ್ಕೊಂಡು ಹುಸಿ ಹೆಜ್ಜೆ ಇಟ್ಕೋತ ಬರ್ತಿದ್ದ, ಒಂದೊಂದು ಹೆಜ್ಜೆ ಇಟ್ಕೋತ ಬರ್ತಿದ್ದ. ಇವ ಒಂದೊಂದು ಹೆಜ್ಜೆ ಇಟ್ಕೋತ ಬರೋದನ್ನ ಮ್ಯಾಲ ನಿಂತಿದ್ಲಲ್ಲ ದ್ರೌಪದಿ ನೋಡಿದಳು. ನೋಡಿ ಮಾತಾಡಿಸ್ಬೇಕಾಗಿತ್ತು. ನೀವು ತಿಳ್ಕೊಂಡಂಗ ಅದು ನೀರಲ್ಲ, ನಮ್ಮ ಅರಮನೆ ಇರುದ ಹಂಗೈತೆ ಅಂದು ಬಿಟ್ಟಿದ್ರೆ ಮಾತಾ ಮುಗಿತಿತ್ತು. ಯಾವಾಗ ಬಂದಿರಿ, ಆರಾಮದಿರೇನು ಅಂತ ಅನ್ಲಿಲ್ಲ ಹೆಣ್ಮಗಳು. ಏನಂದಳು ಗೊತ್ತದನು? ಇವ ಯಾವಾಗ ಹುಸಿ ಹೆಜ್ಜೆ ಇಟ್ಕೋತ ಬರಾಕತ್ತಿದ್ದ, ಇವನ್ನ ನೋಡಿ ಇವ್ರ ತಂದೆ ನೆನಪಾದ.
ಇವ್ರ ತಂದೆಗೆ ಧೃತರಾಷ್ಟ್ರನಿಗೆ ಕಣ್ಣು ಕಾಣೋದಿಲ್ಲ. ಮತ್ತು ಆ ಕಣ್ಣು ಕಾಣದೇ ಇರತಕ್ಕಂಥ ಆ ವ್ಯಕ್ತಿಯ ಮಗ ದುರ್ಯೋಧನ ಅಂದ ಬಳಿಕ ಇವನಿಗೂ ಕಣ್ಣು ಕಾಣ್ತಿರಕ್ಕಿಲ್ಲ. ಅದಕ್ಕೆ ಒಂದೊಂದು ಹೆಜ್ಜೆ ಇಟ್ಕೋತ ಬರಕತ್ಯಾನ. ಅಂಧಸ್ಯ ಪುತ್ರ ಅಂಧಃ, ಕುರುಡನ ಮಗ ನೀ ಕುರುಡದಿದೆಲ್ಲೋ ಅಂದಳು ಮ್ಯಾಲ ನಿಂತ ಹೆಣ್ಮಗಳು. ಮನೆಗೆ ಬಂದವ್ರಿಗೆ ಹಿಂಗೆ ಅಂತಾರನು, ಯಾವಾಗ ಬಂದಿರಿ ಅಂತಿಲ್ಲ, ಆರಾಮದಿರಿ ಅಂತಿಲ್ಲ. ಅದು ನೀರಿನಂಗೆ ಕಾಣಿಸ್ತದ, ನೀರಲ್ಲಂತಲ್ಲ. ಇಟ್ಟು ಹೇಳಿಲ್ಲ ಹೆಣ್ಮಗಳು. ಏನು ಹೇಳಿದ್ಲು? ಕುರುಡನ ಮಗ ನೀ ಕುರುಡದಿದೆಲ್ಲೋ ಅಂದಳು. ಒಂದೇ ಮಾತು. ಅದ ನಿಂತ ಸ್ಥಳದೊಳಗನ ಶಪಥ ಮಾಡಿದ. ಏಕಶ್ಚಿತ ಭೂಪತಿ ಛಲದಂಕ ಮಲ್ಲ ನಾನು, ನನ್ನಂಥ ಮಹಾರಾಜನಿಗೆ ಏಕಶ್ಚಿತ ನೀನೊಬ್ಬ ಸ್ತ್ರೀ ನನಗೆ ಮನಸ್ಸಿಗೆ ನೋವಾಗುವಂಥ ಮಾತನ್ನು ಆಡಿ ಅಂದ ಬಳಿಕ ಇನ್ನು ನಿಮ್ಮನ್ನು ಬಿಡುವುದಿಲ್ಲ ಅಂತ ಶಪಥ ಮಾಡಿದ. ಅದೊಂದು ಮಾತು ಮಹಾಭಾರತ ಆಗಲಿಕ್ಕೆ ಕಾರಣ ಆಯಿತು. 18 ಅಕ್ಷೋಹಿಣಿ ಸೈನ್ಯ ನಾಶ ಆಯಿತು. ರಣರಂಗದೊಳಗ ರಕ್ತದ ಕೋಡಿ ಹರಿತು. ಎಷ್ಟೋ ಜನಗಳು ಪ್ರಾಣವನ್ನು ಕಳ್ಕೊಂಡ್ರು, ತಾಯಂದಿರು ವಿಧವೆಯರಾದರು, ಮಕ್ಕಳು ಪರದೇಶ ಆದವು. ಎದರ ಸಲುವಾಗಿ? ಒಂದು ಮಾತು, ಕುರುಡನ ಮಗ ಕುರುಡದಿದೆಲ್ಲೋ, ಇದೊಂದು ಮಾತು. ದ್ರೌಪದಿ ಆಡಿದ ಒಂದು ಮಾತಿಗೆ ರಕ್ತದ ಕೋಡಿ ಹರಿದದ. ಅದಕ್ಕೆ ಆಡೋಕ್ಕಿಂತ ಮೊದಲು ನೀ ಏನು ಮಾಡು, ಒಂದಿಷ್ಟು ತಿಳ್ಕೊಂಡು ಆಡೋ ಪ್ರಯತ್ನವನ್ನು ಮಾಡು. ಅದಕ್ಕೆ ಹೇಳ್ಯಾರ, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬಾರದವ ಮನೆಗೆ ಜಗಳ ತಂದ. ಅದಕ್ಕೆ ಜಗಳಕ್ಕೆ ಕಾರಣನೂ ನಮ್ಮ ಮಾತೇ, ಜಗಳ ಆಗದೆ ಇರೋದಕ್ಕೂ ನಾವು ಆಡುವ ಮಾತೇ ಕಾರಣ. ಮನುಷ್ಯನ ಬದುಕಿನೊಳಗೆ ಸುಖ ದುಃಖ ನೋವು ನಲಿವು ಸೋಲು ಗೆಲುವು ಮಾನ ಅಪಮಾನ ಎಲ್ಲದಕ್ಕೂ ಕಾರಣ ಏನಂತ ಕೇಳಿದ್ರೆ ನಾವು ಆಡುವ ಮಾತು. ಎರಡು ಮಾತಿನಿಂದ ಜಗತ್ತು ಗೆಲ್ಲಾಕ ಬರುತ್ತದ. 12ನೇ ಶತಮಾನದೊಳಗೆ ಬಸವಣ್ಣನವರು ಕಲ್ಯಾಣವನ್ನು ಕಟ್ಟಿದರು. ಕಲ್ಲ ಮಣ್ಣ ಇಟ್ಟಿಗೆಗಳಿಂದ ಕಟ್ಟಲಿಲ್ಲ, ಎರಡು ಮಾತಿನಿಂದ ಕಲ್ಯಾಣ ಕಟ್ಟಿದರು. ಅವರ ಸಾನ್ನಿಧ್ಯದೊಳಗೆ, ಅವ್ರ ದರ್ಶನಕ್ಕೆ, ಅವರ ಸಾಮೀಪ್ಯದೊಳಗೆ ಸೌರಾಷ್ಟ್ರದಿಂದ ಬಂದವರಿದ್ದರು, ಆ ಬಳಿಕ ತಮಿಳುನಾಡಿನಿಂದ ಬಂದವರಿದ್ದರು, ಆಂಧ್ರ ಪ್ರದೇಶದಿಂದ ಬಂದರು, ಕಾಶ್ಮೀರ ದೇಶದಿಂದ ಮಹಾದೇವ ಭೂಪಾಲ್ ಅನ್ನುವಂಥ ಮಹಾರಾಜ ಬಂದ. ಇಷ್ಟೆಲ್ಲ ಜನಗಳು ಕಲ್ಯಾಣಕ್ಕೆ.